ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಮನೆಗಳಲ್ಲಿ ನಾವು ವಿಶೇಷವಾಗಿ ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದ ನಮ್ಮ ಮನೆಗೆ ಆರ್ಥಿಕ ಬಿಕ್ಕಟ್ಟು ಅನ್ನೋದು ಯಾವ ರೀತಿ ಬರ್ತಾ ಇದೆ, ಸಾಲದ ಮೇಲೆ ಸಾಲ ಯಾಕೆ ಬರ್ತಾ ಇದೆ, ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಯಾಕೆ ಬರ್ತಾ ಇದೆ, ನಮ್ಮ ಮನೆಯಲ್ಲಿ ದುಡ್ದಿದ್ದಂಥ ದುಡ್ಡು ಯಾಕೆ ನಿಲ್ತಾ ಇಲ್ಲ, ಅಥವಾ ನಮ್ಮ ಮನೆಯಲ್ಲಿ ಯಾಕೆ ನಮಗೆ ಹಣದ ವಹಿವಾಟು ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ಒಂದಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅಂಥ ತಪ್ಪುಗಳಲ್ಲಿ ನಾವು ಮುಖ್ಯವಾಗಿ ಮಾಡುವಂತಹ ಅಡುಗೆ ಮನೆಯಲ್ಲಿ ಇಂಥ ತಪ್ಪುಗಳನ್ನು ನೀವು ಮಾಡಿದ್ದೇ ಆದರೆ ಈ ಎರಡೂ ಪಾತ್ರೆಗಳನ್ನು ಎಂದಿಗೂ ಮಗುಚಿ ಹಾಕಬಾರದು. ದರಿದ್ರ ಅನ್ನೋದು ಬೆನ್ನತ್ತಿ ದುಡಿದ ಹಣವೆಲ್ಲ ಖರ್ಚಾಗುತ್ತಲೇ ಹೋಗಬಹುದು, ಬದುಕು ಕೂಡ ಮಗುಚಿಯೇ ಬೀಳಬಹುದು. ಅದಕ್ಕೋಸ್ಕರ ನೀವು ಈ ಟಿಪ್ಸ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ಯಾಕೆಂದರೆ ಮನೆಯಲ್ಲಿ ಬಹುಮುಖ್ಯವಾಗಿರುವ ಕೋಣೆ ಎಂದರೆ ಅಡುಗೆ ಕೋಣೆ ಆಗಿರುತ್ತೆ. ನಮ್ಮ ಬದುಕನ್ನು ನಿರ್ಧರಿಸುವುದು ಇದೇ ಜಾಗವಂತೆ. ಅಡುಗೆ ಮನೆಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಅಡುಗೆ ಮನೆಯಲ್ಲಿ ಅನೇಕ ಪಾತ್ರೆಗಳ ಬಳಕೆಯಾಗುತ್ತವೆ. ಆ ಪೈಕಿ ಈ ಎರಡೂ ಪಾತ್ರೆಯನ್ನು ಮಗುಚಿ ಇಡಲೇಬಾರದು. ಯಾಕಂದರೆ ಚಪಾತಿ, ದೋಸೆ ಮಾಡುವ ಕಾವಲಿಯನ್ನು ಎಂದಿಗೂ ಮಗುಚಿ ಹಾಕಬಾರದು. ಹೀಗೆ ಮಾಡಿದರೆ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಬಹುದು ಎನ್ನುತ್ತದೆ. ವಾಸ್ತು ಪ್ರಕಾರ ಸಾಲ ಹೆಚ್ಚಾಗಿ ಜೀವನದಲ್ಲಿ ಬಡತನವನ್ನು ಕೂಡ ಎದುರಿಸಬೇಕಾಗುತ್ತದೆ. ಇದರ ಜೊತೆಗೆ ಬಾಣಲಿಯನ್ನು ಕೂಡ ಮಗುಚಿ ಇಡಬಾರದು ಎನ್ನುವ ನಿಯಮವಿದೆ ವಾಸ್ತುಶಾಸ್ತ್ರದಲ್ಲಿ. ಅಡುಗೆ ಮನೆಯಲ್ಲಿ ಬಾಣಲಿಯನ್ನು ಮಗುಚಿ ಹಾಕಿದರೆ ನಕಾರಾತ್ಮಕ ಶಕ್ತಿಯು ಮನೆಗೆ ತುಂಬ ಹರಿದಾಡುತ್ತದೆ. ಅದಕ್ಕೋಸ್ಕರ ನಾವು ಚಪಾತಿ ಮಾಡುವಂತಹ ಹಂಚಾಗಿರ್ಬೋದು, ಬಾಣಲೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಈ ಎರಡೂ ಪಾತ್ರೆಗಳನ್ನು ಅಡುಗೆ ಮನೆಯಲ್ಲಿ ಮಗುಚಿ ಹಾಕಿದರೆ ಕುಟುಂಬ ಸದಸ್ಯರ ಪ್ರಗತಿಯಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗುವುದು. ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ, ಮನಸ್ತಾಪ ಕೂಡ ಎದುರಾಗುವುದು. ಅಡುಗೆ ಮನೆಯಲ್ಲಿ ರಾತ್ರಿ ಮಲಗುವ ಮುನ್ನ ಎಂಜಲು ಪಾತ್ರೆಗಳೆಲ್ಲವನ್ನು ಸ್ವಚ್ಛವಾಗಿಡಿಸಬೇಕು. ಎಂಜಲು ಪಾತ್ರೆ ಅಥವಾ ಉಪಯೋಗಿಸಿದ ಪಾತ್ರೆಯನ್ನು ಹಾಗೆಯೇ ಬಿಟ್ಟು ಮಲಗಿದರೆ ಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸುವುದಿಲ್ಲ.
ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿನ ಪಾತ್ರೆಗಳನ್ನು ಸದಾಕಾಲ ಪಶ್ಚಿಮ ದಿಕ್ಕಿನಲ್ಲಿಯೇ ಇಡಬೇಕು. ಈ ದಿಕ್ಕಿನಲ್ಲಿ ಪಾತ್ರೆಗಳನ್ನು ಇಡುವುದು ಉತ್ತಮ ಎಂದು ಪರಿಗಣಿಸಲಾಗಿದೆ. ಅದಕ್ಕೋಸ್ಕರ ಸ್ನೇಹಿತರೆ, ಖಂಡಿತವಾಗ್ಲೂ ನೋಡಿ, ಇದೊಂದು ಸಣ್ಣ ತಪ್ಪು ನಮಗೆ ಗೊತ್ತಿರೋದಿಲ್ಲ, ನಾವು ಕೇರ್ಲೆಸ್ ಮಾಡ್ತಾ ಇರ್ತೀವಿ. ಅಯ್ಯೋ, ಅಡುಗೆ ಮಾಡಿದ ತಕ್ಷಣ ಒಂದು ಹಂಚನ್ನು ತೆಗೆದ್ಬಿಟ್ಟು ನಮಗೆ ಗೊತ್ತಿಲ್ಲದಂಗೆ ದಬಾಕಿ ಇಕ್ಬಿಡ್ತೀವಿ. ಆ ರೀತಿ ತಪ್ಪುಗಳನ್ನು ಖಂಡಿತವಾಗ್ಲೂ ಮಾಡಬೇಡಿ. ಅಥವಾ ಬಾಂಡ್ಲಿ, ನಾವು ಬೋಂಡ ಬಜ್ಜಿ ಅಥವಾ ಒಗ್ಗರಣೆ ಮಾಡಿದಂಥ ಬಾಂಡ್ಲಿಗಳನ್ನು ಯಾವುದೇ ಕಾರಣಕ್ಕೂ ದಬಾಕಿ ಇಡೋ ಅಂಥ ಕೆಲಸನ ನೀವು ಮಾಡಿದಾಗ ನಮ್ಮ ಜೀವನವು ಕೂಡ ದಬಾಕಳ ಥರ ಆಗಿಬಿಡುತ್ತೆ. ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವನೇ ನಮ್ಮ ಜೀವನ ಆಗಿರುತ್ತೆ. ಅಂಥ ಜೀವನ ಸುಗಮವಾಗಿ ಸಂತೋಷವಾಗಿ ಇರಬೇಕು ಅಂದರೆ ನಾವು ಕೆಲವೊಂದು ಈ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇರೋದನ್ನು ನಾವು ಸರಿ ಮಾಡಿಕೊಂಡಾಗ ಮಾತ್ರ ನಮ್ಮ ಜೀವನದಲ್ಲಿ ಸಾಲ ಸೋಲ ಅನ್ನೋದು ಕಡಿಮೆ ಆಗುತ್ತೆ. ನಾವು ದುಡಿದಂಥ ದುಡ್ಡು ನಮ್ಮ ಮನೆಯಲ್ಲಿ ಉಳಿಯೋದಕ್ಕೆ ಕಾರಣ ಆಗುತ್ತೆ, ಅಥವಾ ನಮ್ಮ ಮನೆಯಲ್ಲಿ ಪ್ರಗತಿ ಆಗೋದಕ್ಕೆ ಇದು ಕೂಡ ಒಂದು ಕಾರಣ ಆಗಬಹುದು. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಫಾಲೋ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದ.